ಎಲ್ಲರಿಗೂ ನಮಸ್ಕಾರ. ಎಂ ಕೆ ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಪರೀಕ್ಷೆಗಳೆಲ್ಲ ಮುಗಿದ ಮೇಲೆ ಗೆಳತಿ ಮಾಲತಿಯನ್ನು ಭೇಟಿಯಾಗಿ ಚಂದ್ರು ಬರ್ತಾ ಇರ್ತಾಳೆ. ಸೋಮು ಎದುರಿಗೆ ಸಿಗ್ತಾನೆ. ಎಲ್ಲಿ ಹೋಗಿದ್ದೆ ಇಷ್ಟೊತ್ತಿನಲ್ಲಿ ಅಲಿಯೋಕೆ ಅಂತ ಕೇಳ್ತಾನೆ. ಇಲ್ಲೇ ಮಾಲತಿ ಮನೆಗೆ ಹೋಗಿದ್ದೆ, ಮಾತಿನಲ್ಲಿ ಹೊತ್ತು ಹೋಗಿದ್ದೆ ಗೊತ್ತಾಗಲಿಲ್ಲ ಅಂತಾಳೆ. ಎರಡು ಸಾಲಿನ ಮನೆಗಳಿಂದಲೂ ದೀಪಗಳು ಹರಿದು ಬಂದು ಅವರಿಬ್ಬರ ಮುಖದ ಮೇಲೂ ಬೀಳುತ್ತವೆ. ತಮ್ಮ ಪರಿಚಯದವರು ಯಾರಾದರೂ ಕಂಡ್ರೆ ಅಂತ ಹೇಳಿಬಿಟ್ಟು ಇಬ್ಬರು ಸ್ವಲ್ಪ ದೂರ ದೂರ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವನು ಸುಮ್ಮನೆ ನಡೀತಿರ್ತಾನೆ. ಆಗ ಅವಳೇ ಕೇಳ್ತಾಳೆ, ನಾನು ಅವತ್ತೊಂದು ಮಾತು ಹೇಳಿದ್ದೆ ನೆನಪಿದೆಯಾ ಸೋಮು ಅಂತಂದಾಗ ಅವನಿಗೆ ನೆನಪಿರುತ್ತೆ, ಆದರೂ ಕೂಡ ಗೊತ್ತಿಲ್ಲದೆ ಇರೋ ಒಂಥರ ಯಾವತ್ತು ಏನು ಹೇಳಿದ್ದೆ ನೀನು ಅಂತ ಕೇಳ್ತಾನೆ. ಅವಳಿಗೆ ಅವಮಾನ ಆದಂಗಾಗತ್ತೆ. ಆ ಕಸ ತುಂಬಿದ ಜಗಲಿಯಲ್ಲಿನ ಮಧುರಗಳಿಗೆ ಇವನಿಗೆ ನೆನಪಿಲ್ವಾ ಅಥವಾ ಬರೀ ನಟನೆ ಮಾಡ್ತಾ ಇದ್ದಾನಾ ಅನ್ಕೋತಾಳೆ. ಹೋಗಲಿ ಬಿಡು ಸೋಮು, ನೀನು ಮರೆತ ಮೇಲೆ ಇನ್ಯಾಕದು ಅಂತಾಳೆ. ಅವಳ ಮುಖ ಸ್ವಲ್ಪ ಖಿನ್ನವಾಗುತ್ತೆ. ಒಂದು ಗಳಿಗೆ ಸುಮ್ಮನೆ ಇರ್ತಾನೆ. ಆಮೇಲೆ ಹೇಳ್ತಾನೆ, ಓ ಈಗ ನೆನಪಾಯಿತು ಚಂದ್ರು, ಆದರೆ ಅದು ಹೇಗೆ ಸಾಧ್ಯ ಅಂತ ಅಂತಾನೆ. ಅವಳು ಒಂದು ಗಳಿಗೆ ನಿಂತ್ಕೊಂಡು ಅವನ ಮುಖ ನೋಡ್ತಾಳೆ. ಸಂದಿಗ್ಧ ಅಲ್ದಾಡ್ತಿರುತ್ತೆ ಅವನ ಮುಖದಲ್ಲಿ. ಅವಳಿಗೂ ಕೂಡ ಅಳು ಬರುತ್ತೆ. ನಡುಗೋದನಲ್ಲಿ ಹೇಳ್ತಾಳೆ, ಬೇಡ ಬಿಡಪ್ಪ, ನಿನ್ನನ್ನು ಕೇಳ್ಕೊಂಡಿದ್ದೆ ತಪ್ಪಾಯಿತು ಅಂತಾಳೆ. ಅವಳ ಮುಖದಲ್ಲಿ ದುಃಖ ಸಿಟ್ಟು ಎರಡು ತುಂಬ್ಕೊಂಡ್ಬಿಟ್ಟಿರುತ್ತೆ, ಮುಖ ಕೆಂಪಡಿರುತ್ತೆ. ಇನ್ನು ಬೀದಿನಲ್ಲಿ ಮಾತು ಬೇಡ ಅಂದ್ಕೊಂಡು ದಾಪುಗಾಲು ಹಾಕ್ಕೊಂಡು ಬಿರಿಬಿರಿ ನಡೀತಾಳೆ. ಮುಂದೆ ಯಾರದೋ ಮನೆಯ ಹಿಂಬದಿಯ ಕಾಂಪೌಂಡು ಸಂಪಿಗೆ ಮರದ ನೆರಳಲ್ಲಿ ನುಸುಳ್ತಾಳೆ ಚಂದ್ರ. ತಕ್ಷಣ ಸೋಮು ಓಡ್ ಬರ್ತಾನೆ. ತಕ್ಷಣ ಅವಳ ಕೈಯನ್ನು ಹಿಡ್ಕೊಳ್ತಾನೆ. ಅಬ್ಬ, ಎಷ್ಟು ಸಿಟ್ಟು ನಿನಗೆ, ನಡುಬೀದಿಲಿ ಗುಟ್ಟೆಲ್ಲ ಕೇಳ್ತೀಯಲ್ಲ, ಹೇಗೆ ಹೇಳೋದಲ್ಲಿ, ಇಲ್ಲಿ ಯಾರೂ ಇಲ್ಲ, ಅದೇನು ಹೇಳು ನಿನ್ನ ಪುರಾಣ ಅಂತ ಕೇಳ್ತಾನೆ. ಅವಳು ಕೈ ಕೊಸರ್ತಾಳೆ. ನಾನೇನು ಬೀದಿಲಿ ಬಿದ್ದಿಲ್ಲ ಬಿಡಪ್ಪ, ಹೇಳಿದ್ನಲ್ಲ ನಾನು ಹೇಳಿದ್ದು ತಪ್ಪಾಯಿತು ಅಂತ, ನನ್ನ ಕಷ್ಟ ಸುಖ ಕಟ್ಕೊಂಡು ನಿಂಗೇನಾಗಬೇಕು ಅಂತಾನೆ ಅಂತ ಹೇಳ್ತಾಳೆ. ಆಗ ಸೋಮು ಸೋಲ್ತಾನೆ, ಮೆಲ್ಲಗೆ ನುಡಿತಾನೆ, ನಂದು ತಪ್ಪಾಯಿತು ಚಂದ್ರು, ಹೇಳು ನನ್ನಿಂದ ಏನಾಗಬೇಕು ಅಂತ. ಆ ಸಂಪಿಗೆ ನೆರಳಿನ ಕತ್ತಲೆಯಲ್ಲಿ ಅವನು ಅವಳ ಕೈಯನ್ನು ಭದ್ರವಾಗಿ ಹಿಡ್ಕೊಂಡಿರ್ತಾನೆ. ಅವಳ ಮೈ ತೂಗುತ್ತೆ, ರೋಮಾಂಚಿತವಾಗುತ್ತೆ ವ್ಯಥೆಯಿಂದ, ಮೈ ಮರುವಿನಿಂದ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಸೋಮು ಪೂರ್ತಿ ಮೆತ್ತಗಾಗ್ತಾನೆ. ಅವಳ ಬಗೆಗೆ ಅವನಿಗೆ ಮರುಕ ಹುಟ್ಟುತ್ತೆ. ನೀ ಹೇಳಿದ್ದು ನೆನಪಿದೆ ಚಂದ್ರು, ಮರ್ತಿಲ್ಲ, ಎಲ್ಲಿ ಹೋಗೋಣ ಹೇಳು ಅಂತ ಕೇಳಿದಾಗ ಒಂದು ಗಳಿಗೆಯಲ್ಲೇ ಅವನನ್ನು ಕ್ಷಮಿಸ್ತಾಳೆ ಚಂದ್ರು. ನೀ ಎಲ್ಲಿಗೆ ಕರೆದ್ರೆ ನಾನು ಅಲ್ಲಿಗೆ ಬರ್ತೀನಿ ಸೋಮು ಅಂತ ಹೇಳ್ತಾಳೆ. ಅವನು ಒಂದು ಗಳಿಗೆ ಯೋಚನೆ ಮಾಡಿ ಹೇಳ್ತಾನೆ, ನಾಳಿದ್ದು ಶುಕ್ರವಾರ ಶ್ರೀರಂಗಪಟ್ಟಣಕ್ಕೆ ಹೋಗೋಣ ಬರ್ತೀಯಾ ಅಂದಾಗ, ಅಯ್ಯೋ ಅಷ್ಟು ದೂರನಾ ಅಂತಾಳೆ. ಹಾಗಾದರೆ ನೀನೇ ಒಂದು ಸ್ಥಳವನ್ನು ಹೇಳು ಅಂತ ಸೋಮು ಹೇಳ್ತಾನೆ. ಚಂದ್ರ ಯೋಚನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾಳೆ. ಅವಳಿಗೇನು ತೋಚೋದಿಲ್ಲ. ಜವಾಬ್ದಾರಿಯನ್ನು ಅವನಿಗೆ ಹಾಕ್ತಾಳೆ. ಮನೇಲಿ ಏನಂತ ಹೇಳಿ ಬರಲಿ ಹೇಳು ಅಂತ ಹೇಳಿದಾಗ, ನನ್ನ ಸ್ನೇಹಿತರ ಜೊತೆಗೆ ಶ್ರೀರಂಗಪಟ್ಟಣಕ್ಕೆ ಹೋಗ್ತೀನಿ ಅಂತಲೇ ಹೇಳು ಅಂತ ಹೇಳ್ತಾನೆ. ನೀನೇನು ಹೇಳ್ತೀಯಾ ಅಂತ ಕೇಳ್ತಾಳೆ. ನನ್ನ ಯೋಚನೆ ನಿನಗೆ ಬೇಡ, ಬೆಳಗ್ಗೆ 8 ಗಂಟೆ ರೈಲಿಗೆ ಹೋಗೋಣ, ಸ್ಟೇಷನ್ಗೆ ಬಂದಿರ್ತೀಯಾ ಅಂತ ಕೇಳ್ತಾನೆ.
ಕತ್ತಲೆಯಲ್ಲಿ ಅವನ ಮುಖವನ್ನು ನೋಡೋಕ್ಕೆ ಪ್ರಯತ್ನ ಪಡ್ತಾಳೆ, ಆದರೆ ಸಾಧ್ಯ ಆಗೋದಿಲ್ಲ. ಯಾರೋ ಸೈಕಲಿನ ಮೇಲೆ ಇವ್ರ ಪಕ್ಕದಲ್ಲೇ ಹಾದು ಹೋಗ್ತಾರೆ. ಇವಳಿಗೆ ಭಯ ಆಗುತ್ತೆ. ಇನ್ನು ಹೆಚ್ಚು ಹೊತ್ತು ಇಲ್ಲಿ ನಿಂತ್ಕೊಳ್ಳೋದು ಸಂಶಯಕಾರಿ ಅಂತ ಇಬ್ಬರಿಗೂ ಗೊತ್ತಾಗುತ್ತೆ. ಆಗಲಿ ಸೋಮು, ಖಂಡಿತ ಬರ್ತೀನಿ, ನೀನು ಸ್ಟೇಷನ್ಗೆ ಬಂದಿರಬೇಕು ಅಂತ ಮೆಲ್ಲಗೆ ಅವನ ಕೈಯನ್ನು ಅದುಮ್ತಾ ಹೇಳ್ತಾಳೆ. ಖಂಡಿತ ಬರ್ತೀನಿ, ಹೋಗೋಣ ನಡಿ. ಇನ್ನು ನಿಮ್ಮಮ್ಮ ಬೈಯೋದಿಲ್ವಾ, ಇಷ್ಟು ಹೊತ್ತು ಮಾಡಿ ಮನೆಗೆ ಹೋಗ್ತಾ ಇದೆಯಲ್ಲ ಅಂತ ಅಂದಾಗ ಇಬ್ಬರು ಬೈತಾರೆ. ಬೈಸ್ಕೊತೀನಿ, ಏನು ಮಾಡಲಿ ಅಂತಾಳೆ. ಮುಂದೆ ಒಂದು ತಿರುವು ಬರುತ್ತೆ. ಇಬ್ಬರು ಬೇರೆ ಬೇರೆ ದಾರಿಯಿಂದ ಮನೆಯನ್ನು ಸೇರ್ತಾರೆ. ಬೀದಿ ಬಾಗಿಲಲ್ಲಿ ಮಗಳನ್ನು ನಿರೀಕ್ಷೆ ಮಾಡ್ತಾ ಅಪರ್ಣ ನಿಂತಿರ್ತಾಳೆ. ಏನಮ್ಮ ಚಂದ್ರ, ಇಷ್ಟೊತ್ತು ಎಲ್ಲಿ ಹೋಗಿದ್ದೆ ಅಂತ ಕೇಳಿದಾಗ, ಮಾಲತಿ ಮನೇಲಿ ಮಾತಾಡ್ತಾ ಕೂತ್ಬಿಟ್ಟೆ ಕಣಮ್ಮ, ಹೊತ್ತಾಗಿದ್ದು ಗೊತ್ತಾಗಲಿಲ್ಲ ಅಂತಾಳೆ. ಒಬ್ಬಳೇ ಬಂದ್ಯಾ ಅಲ್ಲಿಂದ ಇಲ್ಲಿವರೆಗೂ ಅಂತ ಅನುಮಾನದಿಂದ ಅಪರ್ಣ ಕೇಳ್ತಾಳೆ. ಚಂದ್ರ ಮುಖವನ್ನು ಆ ಕಡೆ ತಿರುಗಿಸಿ ಬಚ್ಚಲ ಮನೆ ಕಡೆಗೆ ಹೋಗ್ತಾ ಹೇಳ್ತಾಳೆ, ಇಲ್ಲಮ್ಮ, ಅಲ್ಲಿ ತನಕ ಮಾಲತಿ ಅವಳ ತಂಗಿ ಬಂದಿದ್ದರು ಅಂತ ಹೇಳಿ ಮಾತನ್ನು ಮರೆಸ್ತಾಳೆ. ಒಳಗಡೆ ಅಜ್ಜಿ ಲೊಟ್ಗುಟ್ತಾ ಇರ್ತಾಳೆ. ಬಿಟ್ಟಿಯಾಗಿ ಯಾರಿಗೆ ಮೈ ಕೊಟ್ಬಿಡುತ್ತೋ ಈ ಹುಡುಗಿ ಅನ್ನೋ ಚಿಂತೆ ಅಜ್ಜಿಗೆ. ಚಂದ್ರ ಅಜ್ಜಿನ ಲೆಕ್ಕಕ್ಕೆ ಇಟ್ಟಿರೋದಿಲ್ಲ. ಅದರಲ್ಲೂ ತಂದೆ ಬಂದ ಮೇಲೆ, ಬಂದು ಹೋದ ಮೇಲೆ ಇವಳು ತನ್ನ ಅಜ್ಜಿ ಅಲ್ಲ ಅಂತ ಗೊತ್ತಾದಾಗಿಂದ ಅವಳು ಸಂಗವನನ್ನು ಮನಸಾರ ದ್ವೇಷ ಮಾಡ್ತಾ ಇರ್ತಾಳೆ. ಏನು ಮಾತಾಡದೆ ಅವಳು ತಟ್ಟೆ ಮುಂದೆ ಕೂತ್ಕೊತಾಳೆ. ಏನು ಹಾಕಿದ್ದನ್ನು ಗಬಗಬ ತಿಂದು ಎದ್ದು ಮಂಚದ ಮೇಲೆ ಉರುಳ್ಕೊತಾಳೆ. ನಾಳಿದ್ದು ಶುಕ್ರವಾರ, ನಾಳೆನೇ ಎಲ್ಲ ಪ್ಲ್ಯಾನ್ ಮಾಡಬೇಕು, ಅಮ್ಮನ ಅನುಮತಿ ಪಡಬೇಕು. ಆಮೇಲೆ ಸಂಜೆ ತನಕ ಸೋಮುವಿನ ಸಹವಾಸ, ಎಲ್ಲವನ್ನು ಕೇಳಬೇಕು ಹೇಳಬೇಕು ಅಂತ ನಿರ್ಧಾರ ಮಾಡ್ಕೊಳ್ತಾಳೆ. ಅತ್ತ ಇತ್ತ ಹೊರಳಿ ನಿದ್ರೆ ಮಾಡ್ತಾಳೆ. ಮಗಳು ದಿನ ದಿನಕ್ಕೂ ವಿಲಕ್ಷಣ ಆಗ್ತಾ ಇರೋದನ್ನು ಅಪರ್ಣ ಗಮನಿಸಿರ್ತಾಳೆ. ಚಿಂತೆ ಹೆಚ್ಚಾಗ್ತಾ ಹೋಗುತ್ತೆ ಅವಳಿಗೆ. 4 ದಿನ ಈ ಆಟ ಎಲ್ಲ ಆಡಲಿ, ಆಮೇಲೆ ಸೂತ್ರವನ್ನು ಹಿಡ್ಕೋಬೇಕು ಅಂತ ಸಂಗವನ್ನು ಯೋಚನೆ ಮಾಡ್ತಾ ಇರ್ತಾಳೆ. ಚಂದ್ರ ಅಮ್ಮನ ಕೇಳ್ತಾಳೆ, ಅಮ್ಮ ನಾನು ಮಾಲತಿ ಎಲ್ಲ ನಾಳೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಬರ್ತೀವಿ, ಬೆಳಗ್ಗೆ 7:30ಗೆ ಹೋಗಬೇಕಮ್ಮ, ಬರೋದು ಸಂಜೆ ಆಗುತ್ತೆ, ಒಂದು 10 ರೂಪಾಯಿ ಬೇಕು ನನಗೆ ಅಂಥೇಳಿ ಒಂದು ಸ್ವಲ್ಪನೂ ದಾಕ್ಷಿಣ್ಯವೇ ಇಟ್ಕೊಳ್ಳದೆ ಇರೋ ಹಾಗೆ ತಾಯಿನ ಅನುಮತಿನೂ ಬೇಡ, ಸುಮ್ಮನೆ ವಿಷಯವನ್ನು ಹೇಳಬೇಕು ಅನ್ನೋ ರೀತಿ ಚಂದ್ರು ಹೇಳ್ತಾಳೆ. ಸಂಗವ್ವ ಅಲ್ಲೇ ಕೂತಿರ್ತಾಳೆ. ಆದರೂ ಕೂಡ ಅವಳಿಗೇನು ಹೇಳದೆ ತನ್ನ ತಾಯಿಗೆ ಹೇಳ್ತಾಳೆ. ತಾಯಿ ಮಗಳ ಮುಖವನ್ನು ನೋಡ್ತಾಳೆ. ಅವಳ ಮಾತು ಅಸಹಜ ಅಂತ ಅನಿಸುತ್ತೆ. ಸಂಗವನ ಎದುರಿಗೆ ಚರ್ಚೆಗಿಳಿಯೋದು ಅವಳಿಗೂ ಬೇಡ ಅನಿಸುತ್ತೆ. ಮತ್ತೊಂದು ರೀತಿಯಲ್ಲಿ ಕೇಳ್ತಾಳೆ, ಎಷ್ಟು ಜನ ಹೋಗ್ತೀರಮ್ಮ ಅಂತ. ಬೇರೆ ಕಡೆ ಮುಖ ತಿರುಗಿಸ್ಕೊಂಡು ಚಂದ್ರ ಹೇಳ್ತಾಳೆ, ನಾವು 7-8 ಜನ ಹೋಗ್ತೀವಿ ಅಂತ. ಮಧ್ಯಾಹ್ನ ಊಟ ತಿಂಡಿಗೆ ಏನು ಮಾಡ್ತೀರಾ ಅಂದಾಗ, ಅಲ್ಲೇನು ಹೋಟ್ಲಿಲ್ವಾ, ಅಲ್ಲೇ ತಗೋತೀವಿ ಕಾಫಿ ತಿಂಡಿನ ಅಂತ ಚಂದ್ರ ಹೇಳ್ತಾಳೆ.
ಹೋಟೆಲಲ್ಲಿ ಕೊಡೋದು ಯಾವ ಮೂಲೆಗಾಗುತ್ತೆ, ಮನೆಯಿಂದ ಒಂದು ಸ್ವಲ್ಪ ತೊಗೊಂಡು ಹೋಗು ಅಂತ ತಾಯಿ ಹೇಳ್ತಾಳೆ. ಹ್ಞೂ ಹ್ಞೂ, ನಾವಲ್ಲೇ ಆರಾಮವಾಗಿ ಕೈ ಬೀಸ್ಕೊಂಡು ಹೋಗಬೇಕು, ನಾವಲ್ಲೆಲ್ಲ ತಿರುಗಾಡುವಾಗ ಯಾರೀ ಗಂಟು ಗಜ್ಗ ಎಲ್ಲ ಹೊತ್ಕೊಂಡು ತಿರುಗೋದು ಅಂತ ಚಂದ್ರು ಹೇಳ್ತಾಳೆ. ಎತ್ಲಾಗಾದರೂ ಹೋಗಿ ನಮ್ಮವ್ವ, ರಾಗಿ ಕಾಳಿನಷ್ಟು ಹೇಳಿದ ಮತ್ತೆ ಕೇಳೋದಿಲ್ಲ ನೀನು. 3-4 ಸಲ ಶ್ರೀರಂಗಪಟ್ಟಣನ ನೋಡಿದೀಯ, ಮತ್ತೇನು ಕೂತಿದೆ ಅಲ್ಲಿ ನೋಡೋಕ್ಕೆ ಅಂತ ಅಜ್ಜಿ ಹೇಳುತ್ತೆ. ಚಂದ್ರ ಸಂಗವಂಗೆ ಉತ್ತರವೇ ಕೊಡೋದಿಲ್ಲ. ಅಲ್ಲಿಂದ ಎದ್ದು ಮಹಡಿಗೆ ಹೋಗ್ತಾಳೆ. ಮಗಳ ಪರವಾಗಿ ಅಪರ್ಣನೇ ಹೇಳ್ತಾಳೆ, ಹೋಗಲಿ ಬಿಡಮ್ಮ, ರಜಾ ಬಂದಿದೆ, ಎಲ್ಲ ಹುಡುಗಿರು 4 ದಿನ ಅತ್ಲಾಗ ಇತ್ಲಾಗ ಅಲಿತವೆ ಅಂತ ಹೇಳ್ತಾಳೆ. ಮರುದಿನ ಬೆಳಗ್ಗೆ 5 ಗಂಟೆಗೆ ಚಂದ್ರ ಎದ್ದು ಕೂತ್ಕೊತಾಳೆ. ಅವಳ ಚಟುವಟಿಕೆ, ಈ ಸಂಭ್ರಮವನ್ನು ನೋಡಿ ಅಪರ್ಣಂಗೂ ಬೆರಗಾಗತ್ತೆ. ಏನಂದರೂ ಕೂಡ ಅಲಂಕಾರ ಮಾತ್ರ ಬಹಳ ಮಿತವಾದದ್ದು. ಅದೇ ಬಿಳಿ ಸೀರೆ ಉಟ್ಕೊಂಡಿರ್ತಾಳೆ, ಕೈಗೆ 4 ಬಿಳಿ ರೇಷ್ಮೆ ಬಳೆಗಳು ಹಾಕ್ಕೊತಾಳೆ, ಮುಡಿಗೆ ಒಂದು ಹೂವು ಸಿಗಿಸ್ಕೊತಾಳೆ. ಅಲ್ಲಿಗೆ ಅವಳ ಅಲಂಕಾರ ಮುಗದೇ ಹೋಗಿರುತ್ತೆ. ಮಹಡಿ ಮೇಲೆ ಕಿಟಕಿನಲ್ಲಿ ಸೂಚನೆಯನ್ನು ಕೊಟ್ಟು ಸೋಮು ಹೊರಟಿರ್ತಾನೆ. ಕೈಯಲ್ಲಿ 10 ರೂಪಾಯಿ ಬಿಟ್ಟು ಮತ್ತೇನು ಚಂದ್ರು ಇಟ್ಕೊಂಡಿರೋದಿಲ್ಲ. ಸಂಜೆಗೆ ಬರ್ತೀನಿ ಅಂತ ಹೇಳಿಬಿಟ್ಟು ಸರಸರ ಅಲ್ಲಿಂದ ಹೊರಡ್ತಾಳೆ. ಬೀದಿ ದಾಟಿದ ಮೇಲೆ ಒಂದು ಟಾಂಗ ಏರ್ತಾಳೆ, ಸ್ಟೇಷನ್ ಮುಟ್ತಾಳೆ. ಅಲ್ಲಿ ಸೋಮುವಿನ ಮುಖ ನೋಡಿ ಅವಳ ಮನಸ್ಸಿಗೆ ನೆಮ್ಮದಿ ಸಿಕ್ಕತ್ತೆ. ಅವಳು ಹೆಂಗಸರ ಗಾಡೀಲಿ ಕೂತ್ಕೊತಾಳೆ, ಅವನು ಗಂಡಸರ ಗಾಡಿ ಹತ್ತಾನೆ. ಇಬ್ಬರು ಕಳ್ಳ ಮಾರ್ಗದಲ್ಲಿ ಹೊರಟಿರ್ತಾರೆ. ಗುರುತಿನವ್ರು ಯಾರಾದರೂ ಸಿಕ್ಕಿದ್ರೆ ತಮ್ಮ ತಮ್ಮ ಕಳ್ಳತನವೆಲ್ಲ ಹೊರಬೀಳುತ್ತೆ. ಅಕಸ್ಮಾತ್ತಾಗಿ ಬೇರೆಯವರು ಸಿಕ್ಕಿದ್ರೆ ಹೇಗೆ ವರ್ತಿಸಬೇಕು ಅಂತ ಇಬ್ಬರು ಒಳಗೊಳಗೇನೆ ತರ್ಕ ಮಾಡ್ತಾನೇ ಇರ್ತಾ ಇರ್ತಾರೆ. ಸಂಗವ್ವ ಮಾತ್ರ ಇವಳು ಹೋಗಿದ್ದನ್ನು ಗೊತ್ತಾದಾಗಿಂದ ಗೊಣಗುಟ್ಕೊತ ಕೂತಿರ್ತಾಳೆ. ಇನ್ನು ರೈಲು ಹೊರಡುತ್ತೆ, ಶ್ರೀರಂಗಪಟ್ಟಣವನ್ನು ತಲುಪಿದ್ದು ಆಗೋಗುತ್ತೆ. ಅಲ್ಲಿ ಇಳಿದು ಸುತ್ತಲೂ ನೋಡ್ತಾರೆ ಇಬ್ಬರು. ತಮ್ಮ ಗುರುತಿನವ್ರು ಯಾರೂ ಅವ್ರಿಗೆ ಕಾಣೋದಿಲ್ಲ. ಸದ್ಯ ಜೀವ ಬಂತು ಅಂದ್ಕೊಳ್ತಾರೆ. ಸ್ಟೇಷನ್ ದಾಟಿದ ಮೇಲೆ ಇಬ್ಬರು ಜೊತೆ ಜೊತೆಯಾಗಿ ನಡೀತಾರೆ. ಆಗ ಸೋಮು ಮೌನವನ್ನು ಮುರಿತಾನೆ. ಈಗ ಎಲ್ಲಿಗೆ ಹೋಗೋಣ ಚಂದ್ರ ಅಂತ. ಇವಳು ಆ ಪ್ರಶ್ನೆಗೆ ಮೊದಲೇ ಉತ್ತರ ಸಿದ್ಧ ಮಾಡ್ಕೊಂಡಿದ್ಲೇನೋ ಅನ್ನೋ ಹಾಗೆ ಯಾರೂ ಇಲ್ಲದ ಜಾಗಕ್ಕೆ ಅಂತಾಳೆ. ಅವನು ತಕ್ಷಣ ನಗ್ತಾನೆ, ಯಾರೂ ಇಲ್ಲದ ಜಾಗನ? ಇಲ್ಲಿ ಎಲ್ಲ ಕಡೆನೂ ನೋಡೋಕ್ಕೆ ಬಂದವರು ಇದ್ದೇ ಇರ್ತಾರೆ, ಇನ್ನು ಯಾರೂ ಇಲ್ಲದೇ ಇರೋ ಜಾಗವನ್ನು ನಾವು ಹುಡುಕಬೇಕಷ್ಟೇ ಅಂತ ಹೇಳಿದಾಗ ಹುಡುಕೋಣ ನಡಿ ಅಂತ ಚಂದ್ರ ತುಂಬ ಹತ್ತಿರದಲ್ಲಿ ಅವನ ಪಕ್ಕ ನಡ್ಕೊಳ್ತಾ ಬಂದು ಹೇಳ್ತಾಳೆ. ಈಗೇನೋ ಹೊಟ್ಟೆಗೆ ಭರ್ತಿಯಾಗಿದೆ, ಮಧ್ಯಾಹ್ನದ ಪಾಡು ಹೇಗೆ ಚಂದ್ರ, ಇಲ್ಲೇ ಹೋಟ್ಲಲ್ಲಿ ಅಷ್ಟು ತಿಂಡಿ ಕಟ್ಟಿಸ್ಕೊಳ್ಳೋಣವಾ ಅಂತ ಅಂದಾಗ, ನಾನು ದುಡ್ಡು ತಂದಿದ್ದೀನಿ, ಅದೇನು ಮಾಡ್ತಿ ಮಾಡಪ್ಪ ನೀನು ಅಂತ ಚಂದ್ರ ಹೇಳ್ತಾಳೆ. ಸೋಮು ಸಮೀಪ ಇದ್ದ ಒಂದು ಹೋಟೆಲ್ಗೆ ಹೋಗ್ತಾನೆ. ಒಂದು 6-8 ಇಡ್ಲಿಯನ್ನು ಕಟ್ಟಿಸ್ಕೊತಾನೆ. ಇಬ್ಬರು ಬರೀ ಕೈಯಲ್ಲಿ ಬಂದಿರ್ತಾರೆ. ಅವನೇ ಕೇಳ್ತಾನೆ, ಇಬ್ಬರು ಕೈ ಬೀಸ್ಕೊಂಡು ಬಂದಿದ್ದೀವಿ, ಒಂದು ಬ್ಯಾಗ್ ಸಹ ಇಲ್ಲ, ಇದನ್ನು ಹೇಗೆ ಹೊತ್ಕೊಂಡು ತಿರುಗೋದು ಅಂತ. ಅಯ್ಯೋ ಇಲ್ಲಿ ಕೊಡು, ಹೊತ್ಕೊಂಡು ತಿರ್ಗೋದು ಯಾಕೆ, ಇಲ್ಲ ಎಲ್ಲಾದರೂ ಒಂದು ಕಡೆ ಕುಕ್ಕರು ಬಡಿಯೋಣ ಅಂತ ಹೇಳ್ತಾಳೆ. ದರಿಯಾ ದೌಲತ್ತಿನ ತೋಪಿನೊಳಗಡೆ ಹೋಗಿ ಕೂತ್ಕೊಳ್ಳೋಣವಾ ಅಂತ ಅಂದಾಗ, ಹ್ಞೂ ಹೌದು ಅದೇ ವಾಸಿ ಅಂತ ಚಂದ್ರ ಹೇಳ್ತಾಳೆ.
ಮನೇಲಿ ಏನು ಹೇಳಿ ಬಂದಿದೀಯಾ ಚಂದ್ರ ಅಂತ ಕೇಳ್ತಾನೆ. ನಿಜಾನೇ ಹೇಳಿದ್ದೀನಿ, ನನ್ನ ಸ್ನೇಹಿತರ ಜೊತೆಗೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದ್ದೀನಿ ಅಂತ ಹೇಳ್ತಾಳೆ. ಅವನಿಗೆ ಸ್ವಲ್ಪ ಗಾಬರಿ ಆಗುತ್ತೆ. ಅವಳ ಮುಖವನ್ನೇ ನೋಡ್ತಾನೆ. ಅಕಸ್ಮಾತು ನಿನ್ನ ಸ್ನೇಹಿತರನ್ನು ನಿಮ್ಮ ತಾಯಿನೋ ನಿಮ್ಮ ಅಜ್ಜಿನೋ ಕೇಳಿಬಿಟ್ರೆ ಅಂದಾಗ ಅವಳು ನಗ್ತಾಳೆ. ದೂರದ ಸ್ನೇಹಿತೆಯರು ಯಾರು ನಮ್ಮ ಮನೆಗೆ ಬರೋದೇ ಇಲ್ಲ, ಅಂಥವ್ರ ಹೆಸರನ್ನು ನನ್ನ ಮನೇಲಿ ಹೇಳಿದ್ದೀನಿ ಅಂತೇಳಿ ಹೇಳ್ತಾಳೆ. ಅಲ್ಲ, ಇಷ್ಟೆಲ್ಲ ತಾಪತ್ರಯ ಪಟ್ಕೊಂಡು ನನ್ನ ಹತ್ರ ಹೇಳಬೇಕಾದ ಗುಟ್ಟು ಏನಪ್ಪ ಅಂತ ಕೇಳ್ತಾನೆ. ಈಗ ಹೇಳ್ತೀನಿ ಬಾ ಅಂತಾಳೆ. ಆ ದಿನ ಶುಕ್ರವಾರ, ಹಾಗಾಗಿ ದರಿಯಾ ದೌಲತ್ನಲ್ಲಿ ಮುಸಲ್ಮಾನರು ತುಂಬ ಜನ ಬಂದಿರ್ತಾರೆ. ಗಂಟೆ ಆಗಲೇ 9:30 ಆಗಿ ಹೋಗಿರುತ್ತೆ. ಬಂದಿದ್ದ ಜನರು ಕೂಡ ತಮ್ಮ ಊಟದ ಕ್ಯಾರಿಯರ್ಗಳನ್ನು, ತಿಂಡಿಯ ಗಂಟನ್ನು ತೋಪಿನೊಳಗಡೆ ಇಟ್ಕೊಂಡು ಅಲ್ಲೆಲ್ಲ ತಿರುಗಾಡ್ತಾ ಇರ್ತಾರೆ. ಇವರು ಕೂಡ ಒಂದು ಏಕಾಂತ ಸ್ಥಳವನ್ನು ಹುಡುಕ್ತಾರೆ. ಕಾವೇರಿ ದಂಡೆಯ ಒಂದು ಮಾವಿನ ಮರದ ಅಡಿ ಆ ಕಡೆ ಈ ಕಡೆಗಳಲ್ಲೂ ದಟ್ಟವಾದ ಗಿಡಗಳಿರುತ್ತೆ. ದರಿಯಾ ದೌಲತ್ತಲ್ಲಿ ತಿರುಗಾಡೋರಿಗೆಲ್ಲರಿಗೂ ಕೂಡ ಮರೆಯಾದಂತಹ ಸ್ಥಳ ಅದು. ಇಬ್ಬರು ಆ ಸ್ಥಳಕ್ಕೆ ಬರ್ತಾರೆ. ಹುಲ್ಲು ಹಾಸಿನ ಮೇಲೆ ಹಾಯಾಗಿ ಕೂತ್ಕೊತಾರೆ. ಇಬ್ಬರಿಗೂ ಮನಸ್ಸಿಗೆ ಬಹಳ ಮುದ ಅನಿಸುತ್ತೆ. ಬೇಸಿಗೆಯ ಕಾವೇರಿ ಸದ್ದಿಲ್ಲದೆ ಬಳುಕಿ ಹರಿತಾ ಇರ್ತಾಳೆ. ಮೃದುವಾದ ಗಾಳಿ ಅಲ್ಲೆಲ್ಲ ಬೀಸ್ತಾ ಇರುತ್ತೆ. ಸುತ್ತಲಿನ ಮರಗಳ ಮೇಲೆ ಹಕ್ಕಿ ಪಕ್ಕಿಗಳು ಕಲಕಲ ಅಂತ ಇರುತ್ತವೆ. ದರಿಯಾ ದೌಲತ್ತಲ್ಲೂ ಕೂಡ ಪುಟ್ಟ ಪುಟ್ಟ ಮಕ್ಕಳ ಕಲರವ ಕೇಳಿಸ್ ಬರ್ತಾ ಇರುತ್ತೆ. ಗಾಳಿ ಬಂದಾಗ ಮರಗಳ ಸರಸರ ಸದ್ದು ಕೇಳ್ತಾ ಇರುತ್ತೆ. ಪ್ರಕೃತಿಯ ಈ ಸಮ್ಮಿಶ್ರ ಗಾನವನ್ನು ಕೇಳ್ಕೊಂಡು ಇಬ್ಬರೂ ನಾಲ್ಕು ಗಳಿಗೆ ಮೈ ಮರೆತು ಕೂತ್ಕೊಳ್ತಾರೆ. ಚಂದ್ರ ಅವನನ್ನು ಮೆಲ್ಲಗೆ ಕೇಳ್ತಾಳೆ, ನೀನು ಮನೇಲಿ ಏನು ಹೇಳಿ ಬಂದೆ ಸೋಮು ಅಂತ. ಆಗ ಅವನು ಹೇಳ್ತಾನೆ, ನಿನ್ನ ಹಾಗೆ ನಾನು ಸುಳ್ಳು ಹೇಳಬೇಕಾಯಿತು. ನನ್ನ ಸ್ನೇಹಿತನ ಮನೆಗೆ ಊಟಕ್ಕೆ ಹೋಗಿ ಸಂಜೆಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಚಂದ್ರ, ಇನ್ನೊಂದು ಮಾತು, ಇವತ್ತು ನಿನ್ನ ಹತ್ರ ಕೂತು ಸರಿಯಾಗಿ ನೀನು ನೋಡ್ತಾ ಇದ್ದೀನಿ, ಏನು ತಿಳ್ಕೊಬೇಡ ಅಂತಾನೆ. ಚಂದ್ರ ನಾಚಿ ತಲೆಬಾಗ್ತಾಳೆ. ಯಾಕೆ ದಿನ ನೋಡ್ತಾನೆ ಇದೆಯಲ್ಲ ಅಂತ ಅಂದಾಗ, ದಿನ ನೋಡ್ತೀನಿ ನಿಜ, ಆದರೆ ಸರಿಯಾಗಿ ನೋಡಿರಲಿಲ್ಲ ಅಂತಾನೆ. ಅವಳು ತಕ್ಷಣ ಮುಖ ಎತ್ತಾಳೆ. ಅವನ ಕಣ್ಣುಗಳನ್ನೇ ನೋಡ್ತಾ ಹೇಳ್ತಾಳೆ, ಇವತ್ತು ನಿಜವಾಗ್ಲೂ ನನ್ನ ನಿಜ ಸ್ವರೂಪ ನಿನಗೆ ತೋರಿಸ್ಬೇಕು ಅಂತಲೇ ನಿನ್ನನ್ನು ಇಲ್ಲಿ ತನಕ ಕರ್ಕೊಂಡು ಬಂದಿದ್ದೀನಿ ಅಂತಾಳೆ. ಅವನಿಗೆ ಒಂದು ರೀತಿಯ ಸಂಶಯ ಆಗತ್ತೆ. ಅವಳ ಮುಖವನ್ನು ಮಿಕ್ಕಿ ಮಿಕ್ಕಿ ನೋಡ್ತಾನೆ. ಅವಳು ನಗ್ತಾಳೆ. ಅಯ್ಯೋ, ಅಷ್ಟೊಂದು ಗಾಬರಿ ಏನು ಆಗಬೇಡಪ್ಪ, ಈಗ ನಾ ಹೇಳೋದೆಲ್ಲ ಪೂರ್ತಿ ಸತ್ಯ, ಅದನ್ನು ನೀನು ನಂಬ್ಕೊಂಡ್ರೆ ಸಾಕು ಅಂತ ನಗ್ತಾಳೆ. ಸೋಮುನು ಅವಳ ಮಾತಿಗೆ ನಗ್ತಾನೆ. ನೀನಿನ್ನೂ ಪೀಠಿಕೆನಲ್ಲೇ ಇದೆಯಾ, ವಿಷಯ ಏನು ಅಂತ ಹೇಳು ಅಂತ ಹೇಳಿದಾಗ, ನನ್ನ ತಂದೆ ನಿಮ್ಮ ಜನ ನಿನಗೆ ಗೊತ್ತಾ ಅಂತ ಕೇಳಿದಾಗ ಸೋಮುಗೆ ಜೋರಾಗಿ ನಗು ಬರುತ್ತೆ, ನಕ್ಬಿಡ್ತಾನೆ. ಚಂದ್ರು ಹುಬ್ಬು ಗಂಟಿಗ್ತಾಳೆ. ಪೂರ್ತಿ ಕೇಳೋದ್ರಲ್ಲೇ ನಗ್ತೀಯಲ್ಲಪ್ಪ ನೀನು ಅಂತಾಳೆ. ಚಂದ್ರ, ನೀ ಇನ್ನೂ ಪಾತಾಳದಲ್ಲೇ ಇದೀಯಾ, ತಂದೆ ಬ್ರಾಹ್ಮಣ ಇರಬಹುದು, ಆದರೆ ತಾಯಿ ಅಲ್ವಲ್ಲ, ನಿಮ್ಮ ತಾಯಿ ಇಲ್ಲಿಗೆ ಬಂದ ಮೇಲೆ ಪುಟ್ಟನ್ ಶೆಟ್ಟರು ಬರ್ತಾ ಇದ್ದಿದ್ದು ಎಲ್ರಿಗೂ ಗೊತ್ತು. ಇಲ್ಲಿಗೆ ಬಂದಲಾಗಾಯಿತು, ನೀವು ಸೂಳೆರು ಅಂತಲೇ ಪ್ರಸಿದ್ಧರಾಗಿದ್ದೀರಾ. ಈಗ ಈ ಥರ ಹೇಳಿದ್ರೆ ಯಾರು ನಂಬ್ತಾರೆ ಅಂತ ಅಂತಾನೆ. ಅವಳಿಗೆ ಒಂದು ರೀತಿಯ ಪೆಚ್ಚು ಅನಿಸುತ್ತೆ, ಆದರೂ ಸ್ಥಿರವಾಗಿ ಹೇಳ್ತಾಳೆ, ನೋಡು, ನಂಬೋದಕ್ಕೂ ಬಿಡೋದಕ್ಕೂ ನಾವೇನು ಊರೆಲ್ಲ ಡಂಗುರ ಸಾರಕ್ಕೆ ಹೊರಟಿಲ್ಲ ಸೋಮು. ಇದನ್ನು ಯಾರಿಗೆ ಹೇಳ್ಕೊಡ್ಕೂಡ್ದು, ಹೇಳಿ ಬರಬಾರ್ದು ಅಂತ ಕೂಡ ನಮ್ಮಪ್ಪ ಹೇಳಿದ್ದಾರೆ. ಆದರೆ ಯಾಕೋ ಏನೋ ನಿನಗೆ ಹೇಳಬೇಕು ಅಂತ ನನಗೆ ಆವತ್ತಿಂದ ಅನ್ನಿಸ್ತಾನೆ ಇತ್ತು, ಅದಕ್ಕೋಸ್ಕರನೇ ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದೆ. ಅದು ಅಲ್ಲದೆ ನೀನು ಆವತ್ತು ಅಂತ ಮಾತನ್ನು ಅರ್ಧ ಮಾಡ್ತಾಳೆ. ಅವನ ತಲೆ ಎತ್ತಿ ನೋಡ್ತಾನೆ. ಹೌದು, ಅವತ್ತು ಮಳೆ ಬಂದ ದಿನ ಅವಳಿಗೊಂದು ಸಿಹಿ ಕೊಟ್ಟಿರ್ತಾನೆ ಅವನು. ಆ ಸಿಹಿ ಇಲ್ಲಿ ತನಕ ಅವಳನ್ನು ಎಳೆದು ತಂದಿರುತ್ತೆ. ಅವನು ಮೆಲ್ಲಗೆ ತೋದಲ್ತಾನೆ. ಹಾಂ, ಅವತ್ತು ನೀನೇ ನನ್ನನ್ನು ಕರೆದಿದ್ದು ಚಂದ್ರ ಅಂತ ಅಂದಾಗ ಅವಳ ಮುಖ ತಗ್ಗಿಸ್ತಾಳೆ. ನನ್ನ ತಾಯಿನೂ ಸೂಳೇರ ಜಾತಿ ಅಲ್ಲ ಸೋಮು ಅಂತ ಹೇಳಿದಾಗ ಅವನು ತಕ್ಷಣ ನಗ್ತಾನೆ. ಈ ಹೊಸ ಸಂಶೋಧನೆ ತುಂಬ ಸ್ವಾರಸ್ಯವಾಗಿದೆ ಚಂದ್ರ, ಆಯಿತು ಹೇಳು ಮುಂದೆ ಅಂತ ಕುತೂಹಲ ತೋರಿಸ್ತಾನೆ. ಅವಳಿಗೆ ಅವನ ಮಾತಿಂದ ಸಿಟ್ಟು ಬರುತ್ತೆ, ತುಟಿ ಮುಂದೆ ಮಾಡ್ತಾಳೆ. ನೋಡು, ಇದೇನು ಸಂಶೋಧನೆ ಅಲ್ಲ, ಇದ್ದ ವಿಷಯನೇ ಹೇಳ್ತಾ ಇದ್ದೀನಿ. ನಿನಗಷ್ಟು ಬೇಡ ಅಂದರೆ ಬೇಡ ಬಿಡು, ಹೇಳೋದಿಲ್ಲ, ನಡಿ ಹೋಗೋಣ ಅಂತಾಳೆ. ಅಲ್ಲ, ಆ ಊರಿಂದ ಈ ಊರಿನ ತನಕ ನಾನು ಕರ್ಕೊಂಡು ಬಂದಿದ್ಯಾ, ಈಗ ವಾಪಸ್ ಹೋಗೋಣ ಅಂತ ಇದೆಯಲ್ಲ, ಇವತ್ತು ಅಲ್ಲಿ ನನ್ನ ಕೆಲಸ ಎಲ್ಲ ಹಾಳ್ತಾನೆ ಅಂತಾನೆ. ಮತ್ತು ನೀ ಸುಮ್ಮನೆ ಹಾಸ್ಯ ಮಾಡ್ತಾ ಇದೆಯಾ, ನಾನು ಹೇಗೆ ಹೇಳು ಅಂದಾಗ, ಇಲ್ಲ, ಇನ್ನು ಮುಂದೆ ಗಪ್ ಚಿಪ್ಪಾಗಿ ಕೂತ್ಕೋತೀನಿ ಹೇಳು ಅಂತ ಕೈ ಕಟ್ಕೊಂಡು ಸೋಮು ಕೂತ್ಕೊತಾನೆ. ಅವನು ಕೂತಿದ್ದನ್ನು ನೋಡಿ ಇವಳಿಗೂ ನಗು ಬರುತ್ತೆ. ಹೇಳ್ತಾಳೆ, ಹೇಳಬೇಕು ಅಂತ ಹೊರಡಷ್ಟರಲ್ಲಿ ಅವನು ಹೇಳ್ತಾನೆ, ಈ ನೀನು ಒಳ್ಳೆ ಐಲ್ ಹುಡುಗಿ ಇದ್ದ ಹಾಗೆ 10 ನಿಮಿಷ ಅತ್ತಿದ್ದಾಯಿತು, ನಕ್ಕಿದ್ದು ಆಯಿತು, ಮುನಿಸ್ಕೊಂಡಿದ್ದು ಆಯಿತು, ಇಷ್ಟಾದರೂ ಇದನ್ನು ನನ್ನ ಹತ್ರ ಯಾಕೆ ಹೇಳ್ತಾ ಇದೀಯ ಅನ್ನೋದು ಮಾತ್ರ ನನಗಿನ್ನೂ ಗೊತ್ತಾಗ್ತಿಲ್ಲ ಅಂತಾನೆ. ಚಂದ್ರ ತಲೆ ಮೇಲೆ ಕೈ ಇಟ್ಕೊತಾಳೆ. ನೋಡು, ಇದನ್ನು ಸಿಕ್ಕದವ್ರ ಹತ್ರ ಎಲ್ಲ ಹೇಳೋ ಹಾಗಿಲ್ಲ, ನೀನು ನನಗೆ ಬೇಕಾದವನು, ನನ್ನ ವಿಷಯ ಒಂದು ಸಾಸಿವೆ ಅಷ್ಟಾದರೂ ನಿನಗೆ ತಿಳಿಬೇಕು, ಯಾಕೆಂದರೆ ನಿನಗೆ ನನ್ನ ಮೇಲೆ ಒಂದು ಸ್ವಲ್ಪನಾದರೂ ದಯೆ ಇರ್ಬೋದು ಅಂತ ಅನ್ನಿಸ್ತು, ಹೇಳೋಣ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದಾಗ ಅವನು ಅವಳ ಮಾತನ್ನು ಗಂಭೀರವಾಗಿ ಕೇಳೋದಕ್ಕೆ ಶುರು ಮಾಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.